ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಗೆ ಆ ದೇವೇಗೌಡರು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿದ್ದಾರೆ. ಅವರ ಪರವಾಗಿ ನಮ್ಮ ತಾಲೂಕಿನಲ್ಲಿ ಇವತ್ತು ಎರಡು ಪಕ್ಷದ ಮುಖಂಡರ ಸಭೆ ಕರೆದಿದ್ದೀವಿ. ಮತ್ತು ಪದವೀಧರರನ್ನು ಕೂಡ ಈ ಸಭೆಗೆ ಒಂದಷ್ಟು ಜನ ಆಹ್ವಾನ ಮಾಡಿದ್ದೀವಿ. ನಾವು ನಮ್ಮ ತಾಲೂಕಿನಲ್ಲಿ ಐದು ಐದೂವರೆ ಸಾವಿರಕ್ಕಿಂತ ಹೆಚ್ಚು ಪದವೀಧರರು ನೋಂದಣಿ ಮಾಡಿಕೊಂಡಿದ್ದಾರೆ. ಅವರನ್ನು ನಮ್ಮ ಮುಖಂಡರ ಮುಖಾಂತರ ನಾಡಿದ್ದು ನಡೀತಕ್ಕಂಥ ಚುನಾವಣೆಯಲ್ಲಿ ಅವರ ಮತ ಹಾಕ್ಸಲಿಕ್ಕೆ ಈ ಸಭೆಯನ್ನು ಏರ್ಪಾಟು ಮಾಡಿದ್ದೀವಿ.
ಸರ್, ಆ ದೇವೇಗೌಡರು ಯಾರು ಅಂತಾನೆ ಗೊತ್ತಿಲ್ಲ ಅಂತೇಳಿ ಒಂದಷ್ಟು ಟೀಕೆಯನ್ನ ಮಾಡುವಂಥದ್ದು. ಆರು ವರ್ಷದಲ್ಲಿ ಯಾವತ್ತೂ ಬಂದಿಲ್ಲ, ಆಮೇಲೆ ಈಗ ಚುನಾವಣೆ ಬಂದಿದೆ, ಚುನಾವಣೆಗೂ ಸರಿಯಾಗಿ ಬಂದಿಲ್ಲ, ಒಂದು ಸಭೆಗಳನ್ನ ಮಾಡ್ತಾ ಇಲ್ಲ ಅಂತ ಹೇಳುವಂಥದ್ದು.
ಆ ದೇವೇಗೌಡರು ಹಿಂದೆ ಪರಿಷತ್ ಸದಸ್ಯರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಪಕ್ಷ ಅಭ್ಯರ್ಥಿಯಾಗಿ ಇವತ್ತು ಕಣಕ್ಕಿಳಿಸಿದೆ. ಎಲ್ಲರ ಬಗ್ಗೆನೂ ಟೀಕೆ ಸಾರ್ವಜನಿಕ ಜೀವನದಲ್ಲಿ ಇದ್ದೇ ಇರ್ತದೆ. ಆದರೆ ಇವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಬೆಂಗಳೂರು ನಮ್ಮ ಭಾಗದಲ್ಲಿ ಅವ್ರಿಗೆ ಅತಿ ಹೆಚ್ಚು ಮತಗಳು ಬರ್ತವೆ.
ನಾಲ್ಕನೇ ತಾರೀಕು ಫಲಿತಾಂಶ ಇದೆ ಸರ್, ಏನಾಗ್ಬೋದು ಸರ್?
ಫಲಿತಾಂಶ ಇದೆ.
ನಾವು ಸ್ವಾಭಾವಿಕವಾಗಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಒಂದು ಆಶಾಭಾವನೆ ನಮಗಿದೆ. ಆದರೆ ಇವತ್ತು ನಮ್ಮದು ಜನಬಲ, ಆದರೆ ನಿಮ್ಗೆ ಗೊತ್ತಿದೆ, ಡಿ ಕೆ ಫ್ಯಾಮಿಲಿ ಒಂದು ದೈತ್ಯ ಶಕ್ತಿ. ಅವರ ಹಣಬಲ, ಅಧಿಕಾರದ ಬಲ, ಅವರೇ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾರೆ, ಸಮಸ್ಯೆಗಳನ್ನ ಪರಿಹರಿಸ್ತಾರೆ. ಆ ನಿಟ್ಟಲ್ಲಿ ಭಾಳ ವಿರೋಚಿತವಾದಂಥ ಹೋರಾಟ. ನೋಡಬೇಕು ಜನ ಯಾವ ರೀತಿ ರಿಸಲ್ಟ್. ಇನ್ನೇನು ಕೆಲವೇ ಗಂಟೆಗಳಿದೆ. ನೀವು ಸಾಯಂಕಾಲ ನೀವೇ ಮಾಧ್ಯಮದವ್ರು ಹೇಳ್ತಿರಲ್ಲ, ಯಾರು ಗೆಲ್ತಾರೆ, ಯಾರು ಗೆಲ್ಬೋದು, ಯಾರು ಸೋಲ್ಬೋದು ಅಂತೇಳಿ.
ನಿಮ್ದೇನಾದ್ರೂ ಲೆಕ್ಕಾಚಾರ, ಸರ್ವೆ ಏನಾದರೂ
ನಿಮ್ಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಸರ್? ಲೆಕ್ಕಾಚಾರ ಎಷ್ಟಿದೆ
ನೀವು ಒಂಥರ
ಇದೆಯಾ ಸರ್?
ಸರ್?
ನಮಗೆ
ಪೊಲಿಟಿಕಲ್ ಎಕ್ಸ್ಪರ್ಟ್ ಇದ್ದಂಗೆ ಸರ್, ಲೆಕ್ಕಾಚಾರ
ನಿಮ್ದೇನಾದ್ರೂ ಲೆಕ್ಕಾಚಾರ, ಸರ್ವೆ ಇದೆಯಾ?
ನಮ್ಮ
ಅಂತರಗಳು
ಹಾಕಿರ್ತೀರಲ್ಲ ಅಂತ.
ನಾವು ನಮಗೆ ಲೆಕ್ಕಕ್ಕೆ ಸಿಗ್ತಾ ಇಲ್ಲ.
ಏನು ಅಂತ
ಇದು ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಇದು ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಊಹೆಗೂ ಮೀರಿದಂಥ ಫಲಿತಾಂಶ ಬರ್ಬೋದು, ನಿರೀಕ್ಷೆ ಮಾಡ್ತಾಯಿದ್ದೀವಿ. ನಾವು ಸ್ವಾಭಾವಿಕವಾಗಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಒಂದು ಒಂದು ವಿಶ್ವಾಸ ನಮಗಿದೆ. ನಮ್ಮ ಜನ ಚೆನ್ನಾಗಿ ವೋಟ್ ಮಾಡಿದ್ದಾರೆ ಅಂತ. ಆದರೂ ಅವರ ದೈತ್ಯ ಶಕ್ತಿ ಮುಂದೆ ಏನಾಗುತ್ತೆ ನೋಡಬೇಕು. ಅವ್ರಿಗೆ ಇವತ್ತು ಸರ್ಕಾರ ಇದೆ, ಹಣಬಲ ಇದೆ, ಸರ್ಕಾರಿ ಮಿಷಿನರಿನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಚುನಾವಣೆ ಹಿಂದೊಂದು ದಿವಸ ಎಲ್ಲ ಮಹಿಳೆಯರಿಗೆ, ಸ್ತ್ರೀಯರಿಗೆ ಅವರೇನು ಎರಡೆರಡು ಸಾವಿರ ರೂಪಾಯಿ ಹಾಕ್ಬೇಕು, ಹಳೆ ಬಾಕಿಲನ್ನು ಅವತ್ತು ಹಾಕಿದ್ದಾರೆ. ಅದನ್ನು ಜಮಾ ಮಾಡೋದ್ರ ಮುಖಾಂತರ ಎಂಟತ್ತು ಸಾವಿರ ಒಂದೊಂದು ಅಕೌಂಟ್ಗೆ ಹಾಕೋದ್ರ ಮುಖಾಂತರ ಮಹಿಳೆ ಮತದಾರರು ನಮಗೆ ಮತ ಹಾಕಿದ್ದಾರೆ ಅನ್ನೋ ವಿಶ್ವಾಸ ಅವ್ರದ್ದು. ಅದಕ್ಕೆ ಮೀರಿ ಜನಾಭಿಪ್ರಾಯ ಯಾವ ರೀತಿ ಜನ ತೀರ್ಮಾನ ಮಾಡ್ತಾರೆ ನೋಡಬೇಕು.
ಯಾಕೆ ಸರ್ ಫಲಿತಾಂಶ ದಿನ ಹತ್ರ ಬರ್ತಿದಂಗೆ ಕಾನ್ಫಿಡೆನ್ಸ್ ಕಳ್ಕೊಂಡಂಗಿದೆ?
ಈಗ ಕಾನ್ಫಿಡೆನ್ಸ್ ಕಳ್ಕೋ ವಿಚಾರ ಅಲ್ಲ, ಆಗಲೇ ಓಟಾಗಿ ಒಂದು ತಿಂಗಳು ಆಗೋಗಿದೆ. ಆ ಥರ ಏನಿಲ್ಲ, ನಮಗೆ ಕಾನ್ಫಿಡೆನ್ಸ್ ಇದೆ. ಬಟ್ ಇಲ್ಲಿ ಬಲ ದೌರ್ಬಲ್ಯದ ಬಗ್ಗೆ ನಾವು ಈಗ ಚರ್ಚೆ ಮಾಡೋದಾದರೆ ನಮ್ಮದೇ ಆದಂಥ ಒಂದು ಬಲ ಇದೆ. ನಮಗೆ ಎರಡು ಪಕ್ಷಗಳ ಜನಸಾಮಾನ್ಯರ ಬಲ ನಮಗಿದೆ. ಆದರೆ ಅವರಿವತ್ತು ಅವರೇ ಹೇಳ್ಕೊಳ್ಳೋ ಪ್ರಕಾರ, ಆಫ್ the record ಹೇಳೋ ಪ್ರಕಾರ ನಾನ್ನೂರು ಐನೂರು ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಅವ್ರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಅವ್ರು ನಾನ್ನೂರು ಐನೂರು ಕೋಟಿ ಖರ್ಚು ಮಾಡಿದರೆ ಅವ್ರು ಗೆಲ್ಲೇಬೇಕು ಅಂತ ಹಠ ಅವ್ರದ್ದು. ಯಾಕೆಂದರೆ ಅವರು ಈಗಾಗಲೇ ಮುಖ್ಯಮಂತ್ರಿ ಆಕಾಂಕ್ಷಿ ಆಗಿರೋದ್ರಿಂದ ಅವ್ರಿಗೆ ತಮ್ಮ ಸೋತ್ರೆ ಭಾಳ ಹಿನ್ನಡೆ ಆಗುತ್ತೆ ಅನ್ನೋ ಒಂದು ಆತಂಕ ಇರ್ತೇನೋ, ಭಾಳ ಶಕ್ತಿ ಮೀರಿ ಅವರೆಲ್ಲ ಪ್ರಯತ್ನಗಳನ್ನು ಹಾಕಿದ್ದಾರೆ. ನೋಡಬೇಕು ಏನೇನಾಗುತ್ತೆ ಅಂತೇಳಿ. ನಮ್ಮ ಕಡೆ ಜನಶಕ್ತಿ ಮಾತ್ರ ಜನಗಳ ತಾವ ಓಟ್ ಕೇಳ್ಕೊಂಡಿದ್ದೀವಿ. ಡಾಕ್ಟ್ರು ಒಳ್ಳೆತನ ಮತ್ತು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎರಡು ಪಕ್ಷ ಒಟ್ಟಾಗಿರ್ತಕ್ಕಂಥದ್ದು. ಕೆಲವು ಮೌಲ್ಯಾಧಾರಿತವಾಗಿ ನಾವು ಓಟ್ ಕೇಳಿದ್ದೀವಿ. ಅವರು ಎಲ್ಲ ರೀತಿಯ ಅವಕಾಶಗಳನ್ನು ಉಪಯೋಗಿಸ್ಕೊಂಡಿದ್ದಾರೆ. ಧಮಕಿ ಹಾಕಿದ್ದಾರೆ, ಮತಗಳಿಗೆ ಕಾಂಟ್ರಾಕ್ಟರ್ಗಳನ್ನು ಬೆದರಿಸಿದ್ದಾರೆ, ಎಲ್ಲ ಕಾಂಟ್ರಾಕ್ಟರ್ಗಳು ಅವ್ರ ಪರ ಕೆಲಸ ಮಾಡಿದ್ದಾರೆ. ಮತ್ತು ಅವ್ರು ಏನೇನು ಸರ್ಕಾರಿ ಯಂತ್ರವನ್ನು ಸದುಪಯೋಗ ಪಡಿಸ್ಕೋಬೇಕೋ ದುರುಪಯೋಗ ಪಡಿಸ್ಕೋಬೇಕು ಎರಡೂ ಮಾಡಿದ್ದಾರೆ. ಹಾಗಾಗಿ ನೋಡಬೇಕು ಚುನಾವಣೆ ಯಾವ ದಿಕ್ಕಲ್ಲಿ ಫಲಿತಾಂಶ, ಅದಕ್ಕೂ ಮೀರಿ ನಿರೀಕ್ಷೆಗೆ ಮೀರಿ ಫಲಿತಾಂಶ ಬಂದರೆ ಜನಶಕ್ತಿಗೆ ಪ್ರಜಾಪ್ರಭುತ್ವದಲ್ಲಿ ಬೆಲೆ ಇದೆ ಅಂತ ಅರ್ಥ.
ಸರ್, ಈಗ ಕುಮಾರಸ್ವಾಮಿ ವಿರುದ್ಧ DK Shivakumar ಒಂದು ಗಂಭೀರ ಆರೋಪ ಮಾಡಿದ್ರು. ಅಂದ್ರೆ ನಮ್ಮ ಮತ್ತೆ ಸರ್ಕಾರದ ವಿರುದ್ಧವಾಗಿ ಒಂದು ಯಾಗವನ್ನ ಮಾಡ್ತಾ ಇದ್ದಾರೆ, ಶತ್ರು ಪೂಜೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ನಮಗೇನು ಅದು ನಾನು ಬೆಳಗ್ಗೆ ಮಾಧ್ಯಮದಲ್ಲೂ ನೋಡಿದೆ, ಕೇರಳದ ಭಾಳಷ್ಟು ಜನ ಸಚಿವರುಗಳು ಕೇರಳ ರಾಜ್ಯದಲ್ಲಿ ಈ ಥರ ಏನೂ ನಡೆ ನಡೆದಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದಕ್ಕೆ ಅವರವ್ರನ್ನೇ ಶಿವಕುಮಾರ್ ಅವ್ರನ್ನೇ ಕೇಳಬೇಕು.